ಮಾಜಿ ಪ್ರಧಾನಮಂತ್ರಿ ದೇವೇಗೌಡರು ಹಾಗೂ ಮಾಜಿ ಮುಖ್ಯಮಂತ್ರಿ hd kumaraswamy ಈಗಾಗಲೇ ಎನ್ಡಿಎ ಮೈತ್ರಿಕೂಟ ಬಗ್ಗೆ ತೀರ್ಮಾನ ಮಾಡಲಾಗಿದ್ದು, ಇದಕ್ಕೆ ನಾನು ಬದ್ಧನಾಗಿರುತ್ತೇನೆ ಎಂದು ಶಾಸಕ ಎಂಆರ್ ಮಂಜುನಾಥ್ ತಿಳಿಸಿದ್ದಾರೆ. ಹನೂರು ಪಟ್ಟಣದ ಆರ್ಎಸ್ ದೊಡ್ಡಿ ಗೌರಿಶಂಕರ್ ಕಲ್ಯಾಣ ಮಂಟಪದಲ್ಲಿ ಏರ್ಪಡಿಸಲಾಗಿದ್ದ jds ಮುಖಂಡರು ಹಾಗೂ ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿದ ಅವರು, ಈ ಹಿಂದಿನ ಲೋಕಸಭಾ ಚುನಾವಣೆಯಲ್ಲಿ congress ಮತ್ತು jds ಮೈತ್ರಿಯಾಗಿತ್ತು. ಅದೇ ಪರಿಸ್ಥಿತಿ ಇದೀಗ ನಿರ್ಮಾಣವಾಗಿದೆ. ರಾಜ್ಯ ಮಟ್ಟದಲ್ಲಿ ದೊಡ್ಡವರು ಈಗಾಗಲೇ ಮೈತ್ರಿ ಬಗ್ಗೆ ತೀರ್ಮಾನ ಮಾಡಲಾಗಿದೆ. ಹೀಗಾಗಿ ಕಾರ್ಯಕರ್ತರ ಅಭಿಪ್ರಾಯ ಸಂಗ್ರಹಿಸಿ ರವಾನಿಸಬೇಕಾಗಿದೆ. jds ಮುಖಂಡರು ಹಾಗೂ ಕಾರ್ಯಕರ್ತರೇ ನಮಗೆ ಶ್ರೀರಕ್ಷೆಯಾಗಿದ್ದು, ಹೈಕಮಾಂಡ್ ಮೈತ್ರಿ ತೀರ್ಮಾನಕ್ಕೆ ನಾನು ಬದ್ಧನಾಗಿದ್ದೇನೆ ಎಂದರು.
ನಾನು ನೋಡಿದ್ದೆ. ಬಹುಶಃ ನಾವತ್ತು ಅಧಿಕಾರ ಇರಲಿಲ್ಲ. ಅವತ್ತು ಇದೇ ನಮ್ಮ ಒಂದು jds ಮತ್ತು congress ಮೈತ್ರಿ ಮಾಡಿಕೊಂಡಾಗ ಅದನ್ನು ಸಹ ಯಾವ ರೀತಿ ಅದನ್ನು ಪಾಲನೆ ಮಾಡೋದಕ್ಕೆ ಬೇರೆ ಬೇರೆ ಯಾವ ಥರ ಮಾತುಗಳು ಬಂತು, ಏನೆಲ್ಲ ಆಯಿತು, ಅದೆಲ್ಲನೂ ನನಗೆ ಗೊತ್ತಿದೆ. ಬಹುಶಃ ಆ ಥರ ಒಂದು ಪರಿಸ್ಥಿತಿ ಮತ್ತೆ ಇವತ್ತು ಉದ್ಭವಿಸಿದೆ. ಈಗ ಮತ್ತೆ ಈಗ ಎಂ ಪಿ ಚುನಾವಣೆ ನಮಗೆ ಅಭ್ಯರ್ಥಿ ಇಲ್ಲದೆ ಇರೋದ್ರಿಂದ ದೊಡ್ಡ ಒಂದು ಸಮಸ್ಯೆ. ಈ ಸಮಸ್ಯೆನ ಯಾವ ರೀತಿ ಈಗ ನೀವೇ ಸರಿದೂಗಿಸ್ಬೇಕು ನನಗೆ. ಯಾಕೆಂದರೆ ಇದು ನಾನು ಏನಿದೆ ಇವತ್ತು ಮೈತ್ರಿ ಧರ್ಮನ ನಾನು ಪಾಲಿಸಲೇಬೇಕು. ಈಗ ಕುಮಾರಣ್ಣ ಮತ್ತು ದೇವೇಗೌಡರು ಏನು ಹೇಳ್ತಾರೋ ಅದನ್ನು ನಾನು ಪಾಲಿಸ್ಬೇಕು. ಇವತ್ತು ನೀವು ಸಹ ಇವತ್ತು, ಯಾಕೆಂದರೆ ಈಗ ನಾನು ಆ ಒಂದು ಮಾತನ್ನು ಬಿಟ್ಟು ಬೇರೆ ಏನು ನಾನು ಮಾತಾಡ್ಲಿಕ್ಕೆ ಹೋಗೋದು ಇಲ್ಲ ವಿಚಾರ. ಯಾಕೆಂದರೆ ಮೈತ್ರಿ ಇವತ್ತು ದೊಡ್ಡವರು ತೀರ್ಮಾನ ತಗೊಂಡವ್ರೆ, ಅದು ಯಾವ ಒಂದು ಪಕ್ಷದ ಹಿತದೃಷ್ಟಿಯಿಂದ ಅದೆಲ್ಲ ಅವರು ಯೋಚನೆ ಮಾಡಿ ತೀರ್ಮಾನ ತಗೊಂಡಿರ್ತಕ್ಕಂಥದ್ದು. ಆ ತೀರ್ಮಾನಕ್ಕೆ ನಾನು ಸಹ ಬದ್ಧನಾಗಿದ್ದೇನೆ. ಬಹುಶಃ ನೀವು ಸಹ ಇವತ್ತು ಏನು ಇದೀರಿ, ಇವತ್ತೆಲ್ಲ ತಾವು ಬಂದಿದ್ದೀರಿ, ನೀವೆಲ್ಲ ನಿರೀಕ್ಷೆ ಮಾಡ್ತಿದ್ದೀರಿ. ಈಗ ಮಂಜಣ್ಣ ಏನು ಹೇಳ್ತಾರೆ, ಏನು ಹೇಳ್ ಏನು ಸಂದೇಶ ಕೊಡ್ತಾರೆ ಅಥವಾ ಯಾವ ಥರ ಇದು ಆಗುತ್ತೆ ಅನ್ನೋದ್ರ ಬಗ್ಗೆ. ಬಹುಶಃ ನಾವು ಇರೋವರೆಗೂ ಏನು ಮಾಡಬೇಕು ಅದನ್ನು ನಾವು ಪ್ರಾಮಾಣಿಕವಾಗಿ ಮಾಡೋಣ. ಮಿಕ್ಕಿದ್ದು ಮಾದಪ್ಪನಿಗೆ. ಮತ್ತು ನಾವು ಇವತ್ತೇನು ಎರಡೂ ಪಕ್ಷದಿಂದ ಬಂದಿದ್ದೀರಾ, ನಾನು ಹೆಚ್ಚು ಯಾರಿಗೂ ಸಹ ನೀನು ಹಿಂಗೆ ಮಾಡು ಅಂತ ಹೇಳೋಕ್ಕೆ ಹೋಯ್ತಂದ್ರೆ ನನಗಲ್ಲಿ ಮತ್ತಲ್ಲಿ ವಿಚಾರ ಬರುತ್ತೆ, ಅಣ್ಣ ನೀನು ನಿನ್ನ ಚುನಾವಣೆ ಅಲ್ಲಣ್ಣ ಅಂತಾರೆ ಜಾಸ್ತಿ ಮಾತಾಡಿದ್ರೆ. ಸೊ ಆ ಕಾರಣದಿಂದ ನಾನು ನೀವುಗಳು ಏನು ಇವತ್ತು ನಾನು ಒಂದು ಸಂದೇಶ ಏನಪ್ಪ ಅಂದರೆ, ಈಗ ನಮಗೆ ಹೈಕಮಾಂಡು ಮೈತ್ರಿ ಮಾಡ್ಕೊಂಡಿರೋದ್ರಿಂದ ನಾನು ಸಹ ಇವತ್ತು ಆ ಮೈತ್ರಿನ ಪಾಲನೆ ಮಾಡಲೇಬೇಕು. ಆ ಮಾಡುವಂಥ ಕೆಲಸ ನಾವು ಪ್ರಾಮಾಣಿಕವಾಗಿ ಮಾಡೋಣ. ಮುಂದೆ ಏನು ರಿಸಲ್ಟ್ ಬರುತ್ತೆ ಅದ್ರ ಮೇಲೆ ಯಾವ ಥರ ಕುಮಾರಣ್ಣ ಮತ್ತು ಅವರು ಯಾವ ರೀತಿ ತೀರ್ಮಾನಗಳು ತಗೋತಾರೆ ತಗೊಳ್ಳಿ, ಅದಕ್ಕೆ ನಾವೆಲ್ಲ ಕಟಿಬದ್ಧರಾಗಿ ಕೆಲಸ ಮಾಡೋಣ. ಇವತ್ತು ಕೇವಲ ಇನ್ನು ಇನ್ನು ಇಪ್ಪತ್ತು ದಿವಸ ಇಪ್ಪತ್ತ್ಮೂರು ದಿವಸ ಅಷ್ಟೇ ಬಾಕಿ ಇದೆ. ಆ ಒಂದು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ದಿವಸ ಇದೆ. ನಾವು ಎಲ್ಲನೂ ಯಾವ ಥರ ಈಗ ಹೈಕಮಾಂಡ್ ಯಾವ ಥರ ಹೇಳುತ್ತೋ ಅದನ್ನು ಸಭೆಗಳನ್ನ ಅಥವಾ ಇನ್ಯಾನು ಆಯೋಜನೆ ಮಾಡ್ತಾರೋ ಗೊತ್ತಿಲ್ಲ. ಬಟ್ ಮನೆ ಮನೆಗೂ ಇವತ್ತು ನಾವು ಹೋಗಿ ಹೇಳೋಕ್ಕೆ ನಮಗೆ ಯಾವುದೇ ಥರದ ಒಂದು ಸಮಸ್ಯೆಗಳು ಭಾಳ ಇದ್ದಾವೆ. ಅದನ್ನು ಯಾವ ರೀತಿ ನಿಭಾಯಿಸಬೇಕು ಈಗ ನೀವು ಮುಖಂಡರಾದವರು ನಿಮಗೆಲ್ಲ ಗೊತ್ತಿದೆ, ನೀವೇನು ಮಾಡಬೇಕು ಅನ್ನೋದು, ಯಾವ ಥರ ಮಾಡಬೇಕು, ಯಾವ ಥರ ನಿಭಾಯಿಸಬೇಕು. ಬಹುಶಃ ಇವತ್ತು ನನಗೆ ಆ ಒಂದು ಇವತ್ತು ಸಂದಿಗ್ಧ ಪರಿಸ್ಥಿತಿ ಇವತ್ತಿನಲ್ಲಿದ್ದೀನಿ. ನೀವುಗಳು ಯಾವ ರೀತಿ ನನಗೆ ಪ್ರೋತ್ಸಾಹ ಕೊಟ್ಟು ಮಾಡಕ್ಕೆ ಮಾಡ್ಬೇಕಂತಿದ್ದೀರ ಅದನ್ನೆಲ್ಲನೂ ಮನಗಂಡು ನೀವತ್ತೇನು ನನಗೆ, ಯಾಕೆಂದರೆ ನೆಕ್ಸ್ಟು ಬೇರೆ ಸ್ಥಳೀಯ ಚುನಾವಣೆಗಳು ಬಂದಾಗ ಅದ್ರ ಪರಿಸ್ಥಿತಿನೂ ನಾವು ಯೋಚನೆ ಮಾಡಬೇಕು. ಸೊ ಆದ್ದರಿಂದ ಎಲ್ಲನೂ ಮನಸ್ಸಲ್ಲಿ ಇಟ್ಕೊಂಡು ನಾವು ಮುಂದೆ ಇವತ್ತು ಇವತ್ತಿನ ಒಂದು ಪರಿಸ್ಥಿತಿಗೆ ಒಂದು ಯಾವ ಥರ ಹೋಗ್ಬೇಕೋ ಅದನ್ನು ನಾವು ಹೋಗೋಣ. ಮುಂದೆ ಸ್ಥಳೀಯ ಸಂಸ್ಥೆಗಳು ಬಂದಾಗ ಮತ್ತು ನಮ್ಮ ಚುನಾವಣೆಗಳು ಬಂದಾಗ ಅಥವಾ ಗ್ರಾಮ ಪಂಚಾಯಿತಿ ಚುನಾವಣೆ ಬಂದಾಗ ನಾವೆಲ್ಲ ಕೂತು ನಮ್ಮ ಏನು ಒಮ್ಮತ ತೀರ್ಮಾನ ಆಗಬೇಕು ಆ ತೀರ್ಮಾನ ಮಾಡೋಣ. ಬಹುಶಃ ಇವತ್ತಿನ ಒಂದು ಪರಿಸ್ಥಿತಿಯಲ್ಲಿ ನಾವು ಮೈತ್ರಿ ಏನು ಕುಮಾರಣ್ಣವ್ರ ಒಂದು ಆದೇಶದಂತೆ ಇದೆಯೋ ಅದನ್ನು ನಾವು ಮಾಡ್ಕೊಂಡು ಹೋಗೋಣ. ಮುಂದೆ ಏನು ನಾಳೆ ಒಂದು ನಾಮಿನೇಷನ್ ಒಂದು ಪ್ರಕ್ರಿಯೆ ಇದೆ, ಆದಷ್ಟು ಈ ಮುಖಂಡರು ತಾವು ಯಾರ್ಯಾರು ವಾಲಂಟಿಯರ್ ಬರ್ಲಿಕ್ಕೆ ಸಾಧ್ಯ ಅದನ್ನು ದಯವಿಟ್ಟು ಬನ್ನಿ. ಯಾಕೆಂದರೆ ನಾನು ಸಹ ಇವತ್ತು ಅಲ್ಲಿ ಹೋಗಲೇಬೇಕು. ಹೋಗಿ ಅದನ್ನು ಅವರ ಒಂದು ಜೊತೆಗೂಡಿ ಅವ್ರು ಏನು ಆದೇಶ ಕೊಡ್ತಾರೆ ಅದನ್ನು ಸಹ ಮತ್ತೆ ಬಂದು ನಾನು ನಿಮ್ಮೊಟ್ಟಿಗೆ ಹಂಚ್ಕೋತೇನೆ. ನಾನು ಪಂಚಾಯಿತಿಯವರು ಮತ್ತೆ ಒಂದು ಬಂದು, ಏಕೆಂದರೆ ನನಗೆ ನೆಕ್ಸ್ಟು ನನ್ನ ಒಂದು ಆತ್ಮತೃಪ್ತಿ ಏನಪ್ಪ ಅಂತಂದರೆ, ಆಗಲೇ ಹೇಳಿದ ಹಾಗೆ ಪ್ರತಿ ಮನೆ ಮನೆ ಭೇಟಿ ಕೊಟ್ಟಾಗ ಮಾತ್ರ ನನಗೆ ಸಮಾಧಾನ. ಏನು ಇವತ್ತು ಅವಕಾಶ ಕೊಟ್ಟಿದ್ದೀರಾ ಅದನ್ನೆಲ್ಲ ತಿಳ್ಕೊಂಡು ಮುಂದೆ ಮುಂದಿನ ನಾಲ್ಕರಿಂದ ಐದು ನಾಲ್ಕು ವರ್ಷಗಳ ಕಾಲ ಇವತ್ತು ಏನು ಕೊನೆಗೆ ಲೆಕ್ಕ ಅಲ್ಲಿ ಬರೋದೇ ಅದು. ಇನ್ನು ನಾವು ನಾನಂತೂ ಹೇಳೇ ಇದ್ದೇನೆ, ಕೆಲಸ ಮಾಡಿದ್ರೆ ಮಾತ್ರ ಇಟ್ಕೊಳ್ಳಿ ಅಂತ. ಇವತ್ತಿಗೂ ಆ ಇವತ್ತಿಗೂ ಆ ಮಾತಿಗೆ ನಾನು ಬದ್ಧವಾಗಿದ್ದೇನೆ. ಮುಂದೆ ನಿಮಗೆ ಆ ಲೆಕ್ಕ ಮುಖ್ಯ. ಆ ಐದನೇ ವರ್ಷ ನೀವು ನಾನು ಏನು ಮಾಡಿದ್ದೀನಿ ಬಿಟ್ಟಿನಿ ಅನ್ನೋದು ನಿಮ್ಗೆ ಆ ಲೆಕ್ಕ ಇರುತ್ತೆ, ಆ ಲೆಕ್ಕದ ಮೇಲೆ ನೀವು ತೀರ್ಮಾನ ತಗೊಂಡಿರ. ಬಟ್ ಅಲ್ಲಿ ತನಕ ಕೆಲವು ವಿಚಾರಗಳನ್ನು ನೀವು ಸ್ವಲ್ಪ ಸಂಯಮದಿಂದ ಹೋಗಿ ಎಲ್ರಿಗೂ ಎಲ್ಲನೂ ಈಗ ಏನು ಮುಖಂಡರು ನನಗೆ ಬೇಕು, ನನಗೆ ಕೆಲಸ ಬೇಕು, ನನಗೆ ಕೆಲಸ ಎಲ್ಲನೂ ಈಗ ಆಯ್ತಪ್ಪ ನಾನು ಕೊಡ್ತೀನಿ ಇಲ್ಲ ಅಂತಿಲ್ಲ. ಈಗ ಇರೋದನ್ನು ಇನ್ನು ಯಾವುದು ಅನುದಾನಗಳೇ ಬಂದಿಲ್ಲ, ಯಾವ ಸಣ್ಣ ಪುಟ್ಟ ಬಂದವು ಅಷ್ಟೇ ಬಿಟ್ಟರೆ ಯಾವುದು ಇನ್ನೂ ಮೇಜರ್ ಇನ್ನೆಲ್ಲ ಬರ್ತವೆ. ಅವೆಲ್ಲ ನೋಡಿ ಅದನ್ನು ಮುಖಂಡರನ್ನು ಕೂರಿಸ್ಕೊಂಡು ಆ ಭಾಗದ ಜನ.